ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಅಮ್ಮ ಮನೇಲಿರೋದ್ರಿಂದ ತುಂಬ ಲೆಂತಿ ವಿಡಿಯೋ ಹಾಕೋಕ್ಕಾಗ್ತಾಯಿಲ್ಲ. ಒಂದು 7 ಮಿನಿಟ್ಸ್, 5 ಮಿನಿಟ್ಸ್, 6 ಮಿನಿಟ್ಸ್ ಅಷ್ಟು ವಿಡಿಯೋ ಹಾಕ್ತಾಯಿದ್ದೀನಿ. ಯಾಕಂದರೆ ಜಾಸ್ತಿ ಹೊತ್ತು ವಿಡಿಯೋ ಮಾಡೋದಕ್ಕೆ ಅಲ್ಲಿ ಏನೂ ಕಂಟೆಂಟೇ ಸಿಗ್ತಾಯಿಲ್ಲ ನನಗೆ. ಬರೀ ಅಡುಗೆ ಮತ್ತು ಈ ಥರ ಕೆಲವೊಂದು ಚಿಕ್ಕ ಪುಟ್ಟ ಅಷ್ಟೇ. ತಂಗಿ ಬಂದಿರೋದ್ರಿಂದ ಸ್ವಲ್ಪ ವಿಡಿಯೋಸ್ ಮಾಡ್ಬೋದು ಅಷ್ಟೇ. ಈಗ ಬೆಳಗ್ಗೆನೇ ಎದ್ದಿರೋ ಕಾರಣಕ್ಕೆ ನಾನು ಎದ್ದೇಳೋಷ್ಟರಲ್ಲಿ ಹಿಂಗೆ ರಂಗೋಲಿ ಎಲ್ಲ ಹಾಕ್ತಾಯಿದ್ರು ಅಮ್ಮ ಮತ್ತು ತಂಗಿ ಎಲ್ಲನೂ. ತಂಗಿ ಕೂತ್ಕೊಂಡು ಹೇಳ್ತಾಯಿದ್ಲು ನಾನು ಹಾಕ್ತಾಯಿದ್ದೆ ಅಂತ. ಬಟ್ ಅಮ್ಮ ನಾನು ಹಾಕ್ತೀನಿ ಅಂತ ಅವರು ಹಾಕ್ತಾಯಿದ್ರು. ಅಮ್ಮ ಮಾತ್ರ ತುಂಬ ದೊಡ್ಡ ದೊಡ್ಡ ರಂಗೋಲಿ, ತುಂಬ ಚೆನ್ನಾಗಿ ರಂಗೋಲಿಗಳು ಬಿಡ್ತಾರೆ. ಅವ್ರು ಬಿಡೋ ರಂಗೋಲಿ ಎಲ್ಲನೂ ಎಲ್ಲರಿಗೂ ತುಂಬ ಇಷ್ಟ. ಅದೇ ರೀತಿಯೇ ಅಮ್ಮ ಬಿಟ್ಟಿರೋ ರಂಗೋಲಿ ನೋಡಿಬಿಟ್ಟು ನಾನು ಬಿಡ್ತೀನಿ ಅಂತ ತಂಗಿ ಕೂಡ ಬಿಡ್ತಾಯಿದ್ರು. ಇಬ್ಬರ ಮಧ್ಯೆ ದೊಡ್ಡ ಕಾಂಪಿಟೇಷನ್ ನಡೀತು ಬೆಳಗ್ಗೆನೆ. ಸರಿ ಅಂದ್ಬಿಟ್ಟು ತುಳಸಿ ಕಟ್ಟೆ ಮುಂದೆ ಅವಳು ರಂಗೋಲಿ ಬಿಡೋಕ್ಕೆ ಬಂದಳು. ಇಬ್ಬರು ಒಳ್ಳೆ ಕಾಂಪಿಟೇಷನಲ್ಲಿ ಯಾರ್ದು ಚೆನ್ನಾಗಿದೆ ಯಾರ್ದು ಚೆನ್ನಾಗಿದೆ ಅಂತ ಕೂಡ ಹೇಳ್ತಾಯಿದ್ರು.
ಅವ್ಳು ಬಂದೆ ಹೇಳಿ ನನ್ನ ರಂಗೋಲಿ ಚೆನ್ನಾಗಿಲ್ಲ ಅಂತ.
ಓಕೆ ಫ್ರೆಂಡ್, ನಿಮಗೇನಾನ ಈ ವಿಡಿಯೋದಲ್ಲಿ ಈ ಎರಡು ರಂಗೋಲಿಯಲ್ಲಿ ಯಾವ ರಂಗೋಲಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಪ್ಲೀಸ್.
ಅಮ್ಮನ್ ಚೆನ್ನಾಗೈತೆ, ನನ್ ಚೆನ್ನಾಗೈತ? ಚೆನ್ನಾಗಿಲ್ಲ ನಂದು? ನನ್ ಚೆನ್ನಾಗಿಲ್ಲೇನೆ ಗಾಯ್ಸ್? ನನ್ ಚೆನ್ನಾಗಿದ್ಯಾ, ನಮ್ಮ ಅಮ್ಮನ್ ಚೆನ್ನಾಗಿದ್ಯಾ ಹೇಳಿ ಗಾಯ್ಸ್. ನನ್ ಚೆನ್ನಾಗಿಲ್ಲ, ಜಾಕೆಟ್ ಅಂತಾರೆ.
ನಿಮಗೆ ಯಾವ ರಂಗೋಲಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಪ್ಲೀಸ್, ಆಯಿತಾ? ಈಗ ಬೆಳಗ್ಗೆನೆ ತಿಂಡಿಗೆ ತಂಗಿ ಬಂದು ಪನ್ನೀರ್ ಬಟರ್ ಮಸಾಲ ಮಾಡಿದ್ಲು, ಹಾಗೆ ಚಪಾತಿ ಕೂಡ ಮಾಡಿದ್ಲು. ನಾವೆಲ್ಲರೂ ಬೆಳಗ್ಗೆನೆ ತಿಂಡಿ ತಿನ್ಕೊಂಡ್ವಿ. ತಿಂಡಿ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಇನ್ನೊಂದೇನಪ್ಪ ಅಂದರೆ, ನನ್ನ ತಂಗಿ ಅಡುಗೆ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾಳೆ. ಅವಳಿಗೆ ಫಸ್ಟ್ ಅಡುಗೆನೇ ಬರ್ತಾ ಇರಲಿಲ್ಲ, ಬಟ್ ಇವಾಗಂತೂ ಅಡುಗೆ ಸೂಪರಾಗಿ ಮಾಡ್ತಾಳೆ. ನನಗೆ ಅಮ್ಮನಿಗೆ ಎಲ್ಲ ಚಪಾತಿ ಮಾಡಿ ಬಿಸಿ ಬಿಸಿಯಲ್ಲೇ ಕೊಟ್ಟಳು. ಹಾಗೆ ಬಿಸಿ ಬಿಸಿಯಲ್ಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬೇಗ ಬೇಗ ತಿನ್ಕೊಂಡ್ವಿ. ಸರಿ, ನೆಕ್ಸ್ಟು ನಾವು ಫ್ರೆಶ್ ಅಪ್ ಎಲ್ಲ ಆದ್ವಿ. ಫ್ರೆಶ್ ಅಪ್ ಎಲ್ಲ ಆಗಿದ ನಂತರ ತಲೆ ಬಾಚ್ತೀನಿ ಬಾ ಅಂದ್ಬಿಟ್ಟು ಅವಳೇ ಎಲ್ಲ ತಲೆ ಬಾಚ್ತಾಯಿದ್ಲು. ನಾವು ಯಾವಾಗಲೂ ಅಷ್ಟೇ, ಅಂದರೆ ಜಾಸ್ತಿ ಕಿತ್ಲಾಡೋಕೆ ಹೋಗಲ್ಲ, ತುಂಬ ಏನು ಇದು ಮಾಡಲ್ಲ. ಕೋಪ ಬಂತು ಅಂದರೆ ಸ್ವಲ್ಪ ಸೈಲೆಂಟ್ ಆಗಿಬಿಡ್ತೀವಿ, ಆಮೇಲೆ ಇದಕ್ಕಿದ್ದಂಗೆ ಮಾತಾಡ್ಕೊಳ್ತೀವಿ. ಅದರಿಂದ ನಾವು ಯಾವತ್ತೂ ಓವರಾಗಿ ಜಗಳ ಮಾಡೋದು ಅವೆಲ್ಲ ಮಾಡೋಕ್ಕೆ ಹೋಗಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ, ಯಾವಾಗಲೂ ಖುಷಿ ಖುಷಿ ಅಂದರೆ ಕಾಮಿಡಿ ಮಾಡ್ತಾ ಇರ್ತಾಳೆ, ಯಾವಾಗಲೂ ಕಾಮಿಡಿ ಮಾಡ್ತಾ ಇರ್ತಾಳೆ. ಅದರಿಂದ ನಮ್ಮ ಮಧ್ಯೆ ಜಗಳ ಬರೋದು ಅಷ್ಟು ಕಮ್ಮಿನೇ. ತಲೆ ಎಲ್ಲ ಬಾಚಿದ ನಂತರ ಊರಿಂದ ನೆಂಟರೆಲ್ಲ ಬರ್ತಾ ಇದ್ರಲ್ಲ, ಅವ್ರು ಬರೋಷ್ಟರಲ್ಲಿ ಬೇಗ ಬೇಗ ರೆಡಿ ಆಗೋಣ ಅಂತ ಎಲ್ಲ ರೆಡಿ ಆಗ್ತಾಯಿದ್ವಿ. ಯಾಕಂದರೆ ಅವ್ರು ಬರ್ತಾ ಇರೋದು ಕೊಡಗಿಂದ, ಮಡಿಕೇರಿಯಿಂದ ಬರ್ತಾ ಇದ್ದಾರೆ. ಬೆಳಗ್ಗೆಯಿಂದ ಫಾಸ್ಟಾಗಿ ಎಷ್ಟೇ ಕೆಲಸ ಮಾಡ್ತಾಯಿದ್ರು ಕರೆಕ್ಟಾಗಿ ಅವ್ರು ಬರೋ ಟೈಮ್ಗೆ ಕೆಲಸ ಮುಗೀತು. ಅಮ್ಮ ಇನ್ನೂ ರೆಡಿ ಆಗಿರಲಿಲ್ಲ, ಅಮ್ಮ ಫ್ರೆಶ್ ಅಪ್ ಎಲ್ಲ ಆಗಬೇಕು ಅಂತಿದ್ದರು. ಸರಿ, ಅವ್ರನ್ನ ಕಳಿಸ್ಬಿಟ್ಟು ನಾವೆಲ್ಲ ಈ ಕಡೆ ರೆಡಿ ಆಗ್ತಾಯಿದ್ವಿ. ಈ ರೂಮಲ್ಲಿ, ದೊಡ್ಡ ಮನೆಯಲ್ಲಿ ಅವ್ರು ರೆಡಿ ಆಗ್ತಾಯಿದ್ರು. ಆಮೇಲೆ ನಮ್ಮ ಅತ್ತೆ ಎಲ್ಲರೂ ಕೂಡ ಬಂದರು. ಚೆನ್ನಾಗಿಲ್ವಾ?
ಈಸಿಯಾಗಿ ಓಡಾಡ್ತಾಳೆ.
ಈ ಫೋಟೋ ನೋಡ್ಕೊಬೇಡ್ವಾ?
ಕೆಲಸ ಜೋರ್ ಬನ್ನಿ.
ಮಕ್ಕಳೇ, ಚೆನ್ನಾಗಿದ್ದೀರಾ? ಏನು ಸಮಾಚಾರ?
ನನ್ನ ಕೊಳ್ಳಿ ಕೊಳ್ಳಿ ಅಂತೆಲ್ಲ ನೋಡು, ನಾನೇ ಆಯ್ತು ನನ್ನ ದಡ. ಅಲ್ಲೇ ಹಿಂದ್ಗಡೆ ಚಿಕ್ಕಮ್ಮ.
ಎಷ್ಟು ಗಂಟೆಗೆ ಬಿಟ್ಟೈತೆ?
ನಾನು ಇಲ್ಲಿ ಈಗ ಬಿಟ್ಟೆ, ಇವ್ರು ಬೆಳಗ್ಗೆ 4 ಗಂಟೆಗೆ ಬಿಟ್ಟಿರಂತೆ.
4 ಗಂಟೆ?
4 ಗಂಟೆ ಅಲ್ಲ, 6 ಗಂಟೆ.
ಇವ್ರನ್ನೆಲ್ಲ ಆಲ್ಮೋಸ್ಟ್ ನನ್ನ ವಿಡಿಯೋ ನೋಡೋರು ಎಲ್ಲರಿಗೂ ಗೊತ್ತಿರುತ್ತೆ ನನ್ನ ಫ್ಯಾಮಿಲಿ ಬಗ್ಗೆ. ಇವ್ರು ನಮ್ಮ ಅತ್ತೆ, ನಮ್ಮ ಚಿಕ್ಕಮ್ಮ ಅಂತ ಎಲ್ಲ ಗೊತ್ತಿರುತ್ತೆ. ಹಿಂದಿನ ವ್ಲಾಗಲ್ಲಿ ನನ್ನ ವಿಡಿಯೋ ನೋಡಿದರೆ ಇವ್ರು ಯಾರು ಅಂತ ಗೊತ್ತಿರುತ್ತೆ. ಸರಿ, ಇವಾಗ ಮಧ್ಯಾಹ್ನ ಕರೆಕ್ಟ್ ಊಟದ ಟೈಮಿಗೆ ಬಂದರು. ಬರೋಷ್ಟರಲ್ಲಿ ಅಮ್ಮ ಅಡುಗೆ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ರು. ಮತ್ತು ಇನ್ನೊಂದೇನಪ್ಪ ಅಂದರೆ, ನಮ್ಮ ಮನೆ ಹತ್ರನೇ ಮರಗಳಿದೆ ಅಂತ ನಿಮಗೆ ಗೊತ್ತು ಆಲ್ಮೋಸ್ಟ್, ಅಮ್ಮನ ಮನೆ ಹತ್ರ. ಅದಕ್ಕೆ ನಾವು ಏನೇ ತಿಂದ್ರೂ ಹೊರಗಡೆ ಕುತ್ಕೊಂಡೇ ಊಟ ಮಾಡಿಬಿಡ್ತೀವಿ. ಮತ್ತು ಹೊರಗಡೆನೇ ಮಲ್ಕೊಳ್ಳೋದು ಹೊರಗಡೆನೇ. ಈ ನಡುವೆ ಸಿಕ್ಕಾಪಟ್ಟೆ ಸೆಕೆ ಇದೆ, ಯಾವಾಗ ಮಳೆ ಬರುತ್ತೋ ಅನ್ನಿಸ್ಬಿಟ್ಟಿದೆ. ಇವತ್ತು ಮಧ್ಯಾಹ್ನಕ್ಕೆ ಸಿಂಪಲಾಗಿ ಅನ್ನ, ದಾಲ್ ಸಾಂಬಾರು ಮತ್ತು ಒಂದು ಉಪ್ಪಿನಕಾಯಿ ಅಷ್ಟೇ.
ನಮಗೆ ತಿನ್ನಂಗ ಅನ್ಸುತ್ತೆ. ನೀನು ಒಂಥರ ವಿಚಿತ್ರ ನೀನು. ಅಷ್ಟು ಮಾವಿನಕಾಯಿ ಬಿಟ್ರು ಒಂದು ಮಾವಿನಕಾಯಿ ತಿಂದಿದಂತ ನಾನು ನೋಡಿಲ್ಲ. ಅನ್ಬೇಕಾದ್ರೆ ತಿಂದಿರ್ಬೋದು, ನಮ್ಮ ಮರದ ಮಾವಿನಕಾಯಿ ಒಂದ್ಸಲ ತಿಂತೀನಿ ನಾನು.
100 ಸೆಂಚುರಿ ಹೊಡೆದಷ್ಟು ಚೆನ್ನಾಗಿತ್ತು ಉಪ್ಪಿನಕಾಯಿ.
ಒಂದ್ ಸೆಂಚುರಿ ಅನ್ನೋದೇನು 100 ಸೆಂಚುರಿ?
100ಕ್ಕೆ 100 ಅಂತಾರಲ್ಲ.
ಇನ್ನೊಂದೇನಪ್ಪ ಅಂದರೆ, ನಮ್ಮಮ್ಮ ನಮ್ಮ ಅಪ್ಪನ ಮನೆ ಫ್ಯಾಮಿಲಿ ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ. ಅದೇನೋ ಗೊತ್ತಿಲ್ಲ, ಕೆಲವರು ಓರೋರ್ಗಿತ್ತಿದ್ದೀರಂದರೆ ಆಗಲ್ಲ, ನಾದ್ನಿದ್ದೀರಂದರೆ ಆಗಲ್ಲ. ಆದರೆ ನಮ್ಮಮ್ಮ ಮಾತ್ರ ಅವ್ರ ಮನೆ ಕಡೆಯವ್ರನ್ನೆಲ್ಲ ಇಷ್ಟಪಡ್ತಾರೆ. ಅವರು ಅಷ್ಟೇ ತುಂಬ ತುಂಬ ಇಷ್ಟಪಡ್ತಾರೆ. ಒಂದು ದಿನಕ್ಕೂ ಅವರು ಜಗಳ ಆಡಿದ್ದು ನಾನು ನೋಡೇ ಇಲ್ಲ. ಊಟ ಎಲ್ಲ ಮುಗಿದ ನಂತರ ಸ್ವಲ್ಪ ಹೊತ್ತು ಆಟ ಆಡಿದ್ರು, ಹಾಡು ಹೇಳಿದ್ರು, ಎಲ್ಲ ಎಂಜಾಯ್ ಮಾಡ್ತಾಯಿದ್ರು. ಸರಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಮತ್ತು ಬೆಳಗ್ಗೆಗೆ ಇವರು ಹೊರಟುಬಿಟ್ರು ಊರಿಗೆ. ನೈಟೆಲ್ಲ ಅದೇ ಊಟನೇ ಇತ್ತು, ಮತ್ತು ಚಪಾತಿ, ಪನ್ನೀರ್ ಗ್ರೇವಿ ಎಲ್ಲ ಇತ್ತಲ್ಲ, ಅದಕ್ಕೋಸ್ಕರ ರಾತ್ರಿ ಏನು ಹೆವಿ ಊಟ ಆಗಲಿಲ್ಲ. ಯಾಕಂದರೆ ಯಾರೂ ನಾನ್ ವೆಜ್ ಏನು ತಿನ್ನೋದು ಬೇಡ ಅಂತ ಇದ್ದರು, ಯಾಕಂದರೆ ಜರ್ನಿ ಮಾಡಿ ಸುಸ್ತಾಗಿದ್ದರು. ನೆಕ್ಸ್ಟ್ ಡೇಗೆ ಅವರೆಲ್ಲ ಹೊರಟ್ರು. ಹೊರಡ್ಬೇಕಾದ್ರೆ ನಾನು ವಿಡಿಯೋ ಮಾಡೋದೇ ಮರ್ತೋದೆ. ನಾನು ಯಾವಾಗಲೂ ಹಂಗೆ ಸ್ಟಾರ್ಟಿಂಗ್ ವಿಡಿಯೋ ಚೆನ್ನಾಗಿ ಮಾಡ್ಕೊಳ್ತೀನಿ, ಎಂಡಿಂಗ್ ಏನಾನ ಅವ್ರನ್ನ ಕಳಿಸ್ಬೇಕಾದ್ರೆ ಅಥವಾ ಎಂಡ್ ಮಾಡಬೇಕು ಅಂದರೆ ಮರ್ತೇ ಹೋಗ್ಬಿಟ್ಟಿರ್ತೀನಿ. ಅವ್ರನ್ನೆಲ್ಲ ಕಳ್ಸೋಕೆ ಸ್ವಲ್ಪ ಬೇಜಾರಾಯಿತು, ಅದರಿಂದ ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನಷ್ಟು ಹೊಸ ವ್ಲಾಗಲ್ಲಿ ಸಿಗ್ತೀನಿ. Thank.